YouTube channel live. ನೋಡಿ, ಇಲ್ಲಿ ಮನೆ ಹತ್ರ ಎಷ್ಟೊಂದು ಕುರಿಗಳು ಬಂದಿದಾವೆ ನೋಡಿ. ಹಲೋ ಹಲೋ ಹಲೋ, ಕುರಿಗಳು ನೋಡಿಲಿ, ಕುರಿಗಳು.
ಇನ್ನ ಇನ್ನ
ಹಲೋ, ಐನೂರ ಚಿಲ್ಡ್ರ ಕುರಿಗಳಿದಾವಂತ ಇವು. ಐನೂರು ಐನೂರು ಕುರಿಗಳಿದಾವಂತೆ. ಒಂದೊಂದಕ್ಕೆ ಮೂವತ್ತೈದು ಸಾವಿರ ಹಂಗೆ ಲೆಕ್ಕ ಹಾಕಿ ಎಷ್ಟಾಗ್ಬೋದು ಅಂತೇಳಿ. ಒಂದು ಕುರಿಗೆ ಮೂವತ್ತೈದು ಸಾವಿರ ಆದ್ರೆ ಐನೂರು ಕುರಿಗೆ ಎಷ್ಟು? ಒಂದ್ ಕುರಿಗೆ ಮೂವತ್ತೈದು ಸಾವಿರನ? ಒಂದ್ ಕುರಿಗೆ ಮೂವತ್ತೈದು ಸಾವಿರ, ಐನೂರು ಕುರಿಗೆ ಎಷ್ಟು?
ಹಾ, ಹತ್ತು ಕುರಿ ಮೂರು ಲಕ್ಷ.
ಹತ್ ಹತ್ ಕುರಿಗೆ ಮೂರ್ ಲಕ್ಷ. ಅದೆಷ್ಟು? ನಾನೂರು ಕುರಿ ತಿಂತಂದ್ರಲ್ಲ, ಐನೂರು.
ಐನೂರು.
ಐನೂರಕ್ಕೆ ಎಷ್ಟಾಗುತ್ತೆ ಲೆಕ್ಕ ಮಾಡಿ ಸ್ವಲ್ಪ ಕಮೆಂಟ್ ಮಾಡ್ತೀರಾ? ಯಾರು ಲೈವ್ ಬಂದಿರಲ್ಲ ಅವರು. ಮೂವತ್ತೈದು ಕುರಿ, ಮೂವತ್ತೈದು ರೂಪಾಯಿಗೆ ಒಂದು ಕುರಿ ಆದ್ರೆ, ಮೂವತ್ತೈದು ಸಾವಿರಕ್ಕೆ ಒಂದು ಕುರಿ ಆದ್ರೆ, ನಾನು ಐನೂರು ಕುರಿಗೆ ಎಷ್ಟಾಗುತ್ತೆ ಕಮೆಂಟ್ ಮಾಡಿ.
ಏ, ಮೂವತ್ತೈದು ರೂಪಾಯಿ ಮೂವತ್ತೈದು ಸಾವಿರ.
ಇನ್ನೊಂದ್ಸಲ ಹೇಳ್ತೀನಿ, ಮೂವತ್ತೈದು ಸಾವಿರ ಒಂದು ಕುರಿಗಾದ್ರೆ ಐನೂರು ಕುರಿಗೆ ಎಷ್ಟಾಗುತ್ತೆ ಕಮೆಂಟ್ ಮಾಡಿ ಪ್ಲೀಸ್ ಪ್ಲೀಸ್. ನನಗೆ ಲೆಕ್ಕ ಬರೋದಿಲ್ಲ ಹಂಗಾಗಿ. ನೋಡಿ ಎಷ್ಟೊಂದು ಕುರಿಗಳು ಬಂದವೆ, ಮೇಕೆಗಳು. ನೋಡಿ ಟಗರು ಎಷ್ಟು ಚೆನ್ನಾಗಿದೆ ನೋಡ್ರಿ ಟಗರು.
ಗುಡ್ಡಿ ಕೊಡಿ ಅಣ್ಣ,
ನಾನು ಅಲ್ಲಿ ಹೋಗ್ಬಿಡೋಣ,
ಗುಡ್ಡಿ ಮಾಡಿ ಕೊಡಿ. ನಾವು ಆಟ ಆಡ್ತೀವಿ.
ಅಲ್ಲಿ ಕೆಳಗ್ ಹೋಗಿ ಮಾಡ್ತೀನಿ ನಾನು ಲೈವ್.
ಏ, ನೀನೇನಾದ್ರು ಡಿಕ್ಕಿ ಹೊಡ್ಸ್ಬಿಟ್ಟದವ್ರ ಇನ್ನೊಂದು ಕೂಡ ಬರಲ್ಲ.
ಅಲ್ಲಿ ಕೆಳಗ್ ಹೋಗ್ತೀನಿ ತಡ್ರಿ, ಕುರಿಗಳು ಇದಾವಲ್ಲ ಆ ಜಾಗಕ್ಕೆ ಹೋಗಿ ಮಾಡ್ತೀನಿ. ಎಷ್ಟೊಂದ್ ಕುರಿಗಳಿದಾವಲ್ಲ ನೋಡಿ, ಎಷ್ಟೊಂದ್ ಕುರಿಗಳಿದಾವೆ. ನಾಯಿಗಳು, ಈ ನಾಯಿಗಳು ಏನಾರ ಬಾಯಿ ಹಾಕ್ತಂದ್ರೆ ಹಂಗೆ ಮಾಂಸನೇ ಬಂದ್ಬಿಡ್ತವೆ, ಅಷ್ಟು ಪವರ್ಫುಲ್ ಇರುತ್ತೆ ನಾಯಿಗಳು ಇವು.
ನಾಯಿ ಕಚ್ಚುತ್ತಪ್ಪಿ ಅದು? ಹಾ, ಕಚ್ಚುತ್ತಾ? ಕಚ್ಚುತ್ತಲ್ಲಪ್ಪಿ? ನಾನ್ ಬಂದ್ಬಿಟ್ಟಿದೀನಿ, ನನ್ ಜೊತೆನೇ ಇರಪ್ಪಿ.
ಗೊತ್ತಿದ್ದವ್ರಿಗೆ ಹಂಗ್ ಮಾಡಲ್ಲ, ಗೊತ್ತಿಲ್ಲರಿಗೆ ಹಂಗ್ ಮಾಡಲ್ಲ.
ಹಾ, ಏ ಬರ್ಬೇಡ ಅಲ್ಲೇರ, ನಾಯಿಗಳು ಬರ್ಬೇಡ ಅಲ್ಲೇರ. ನೋಡಿ ಅಲ್ಲಿ ಮನೆ ಹತ್ರ ಗಿಡಗಳಿದಾವ, ಅಲ್ಲಿ ಹೌದ್ ಅದನ್ನು ಮೇಯ್ದ್ ಬಿಡ್ತವೆ ಅಂತ ಹೇಳಿ ಅವರು ಹೋಗ್ರಿ ಹೋಗ್ರಿ ಅಂತ ಹೇಳ್ತಾ ಇದ್ದಾರೆ. ಒಂದು ಕುರಿ ಹುಷಾರಿಲ್ಲ ಪಾಪ, ನೋಡಿ ಇಲ್ಲಿ ಮಲ್ಕೊಂಬಿಟ್ಟಿದೆ, ಅದೇನ್ ತಿಂತಾನೆ ಇಲ್ಲ ಪಾಪ, ಹಂಗೆ ಮಲ್ಕೊಂಡಿದೆ, ಹುಷಾರಿಲ್ಲ ಇದಕ್ಕೆ ಕುರಿಗೆ. ಎಲ್ಲಿ ಒಳ ರೂಮಾಗೈತೆ. ಇಲ್ಲಿ ಬಾಳ ಹಸ್ರಿದಾವಲ್ಲ ಹುಲ್ಗಳು, ಹಂಗಾಗಿ ಬಾಳ ಹಸಿದಾವೆ.
ವಾಸಿದವೆ ಏನು ಕುರಿ ಟಿಕ್ಕಿ ಕುರಿ ಅಲ್ಲ, ಟಿಕ್ಕಿ ಕುರಿ
ಟಗರು ಟಗರಿತಾವೆ ಇಲ್ಲಿ, ಟಗರುಗಳು
ಇದ್ದೀರಾ
ಹಾಲ್ ಕರಿತಾ ಇದಾರಲ್ಲಿ,
ಕುರಿ ಇಲ್ಲ ಟಿಕ್ಕಿ ಕುರಿ
ಮೇಕೆ ಹಾಲ್ ಕರಿತಾ ಇದ್ದಾರೆ. ಆ ಟಗರ್ ಐತೆ, ಟಗರ್ ಕಣ್ರಿಷಿ ಹತ್ರ ಬರ್ಬೇಡ,
ಟಗರು ಎಲ್ಲೈತೆ?
ಇಲ್ಲ ಐತಿ. ನಾನ್ ಹಾಲ್ ಕರಿತಾರೆ ಬಾ ಹೋಗೋಣ.
ಏ ಅಲ್ಲಿಂದ ಬರ್ತಿದ್ ನೋಡು ಟಗರು.
ಹ್ಮ್ ನೋಡ್ ಟಗರ್ ಹೆಂಗೈತೆ ಹಂಗೆ.
ಮತ್ತೆ ನನಗೆ ನಮ್ಮ.
ಹ್ಮ್ ಅಲ್ಲಿ ಮೇಕೆ ಹಾಲ್ ಕರಿತಾ ಇದ್ದಾರೆ, ನೋಡೋಣ ಬನ್ನಿ. ಕರಿತಾ ಇದ್ದಾರೆ ನೋಡಲ್ಲಿ. ಅಯ್ಯೋ ಎತ್ಬಿಟ್ರು, ಅಮ್ಮ ಹೋಗ್ಬಿಡ್ತಾ ಇದ್ದಾರೆ, ಹೋಗ್ತಾ ಇದಾರಲ್ಲ, ಹೋಗ್ ಹೋಗ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ಹೋಗ್ತಾ ಇದ್ದೇವೆ. ಕುರಿಗಳು ಹೋಗ್ಬಿಟ್ವು ಅಂತ. ಹಾ ಏ ತಡಿ, ಹೋಗ್ಬಿಟ್ವು.
ನಾಯಿ ಹೋಗ್ತದೆ ನೋಡಿ. ಹಾಯ್ ಮಾಡಿದ್ದೀನಿ.
ಅಲ್ಲ, ಆ ನಾಯಿ ಬೆಲ್ಟ್ ಐತೆ.
ಹ್ಮ್ ಕಚ್ಚುತ್ತೆ ಕಚ್ಚುತ್ತದು. ಅಲ್ಲಿ ನೋಡಿ ಕಾಣ್ತಿದ್ಯಾ? ಹೋಗ್ತಾ ಇದ್ದಾವೆ. ತರ ಓಯ್ ತರ ಕಮೆಂಟ್
ಮೇಲೆ ಬರಲ್ಲ.
ಬರ್ತೀನಿ ಬರ್ತೀನಿ. ಹಾ ಎಷ್ಟು ಹಚ್ಚ ಹಸ್ರಾಗಿ ಪರಿಸರ ನೋಡಿ, ಪರಿಸರ ಎಷ್ಟು ಹುಲ್ಗಳಿದ್ವಲ್ಲ, ಹಂಗಾಗಿ ಬಂದಿದ್ವು ಕುರಿಗಳು, ಹೋಗ್ಬಿಟ್ವು. ಬೇಜಾರಾಗ್ತಿತ್ತು ಅವಾಗ. ಕುರಿಗಳು ಬಂದ್ವು, ಅವ್ ನೋಡ್ಕೊಂತ ಕುತ್ಕೊಂಡಿದ್ದೆ. ಅವಾಗ ಬೇಜಾರ್ ಸ್ವಲ್ಪ ಕಳೀತಾ ಇತ್ತು. ಅಷ್ಟೊತ್ತಿಗೆ ಕುರಿಗಳು ಹೋಗ್ಬಿಟ್ವು, ಬೇಜಾರಾಗ್ತಾ ಇದೆ. ಕಮೆಂಟ್ ಮಾಡಿ ಮಾತಾಡೋಣ. ಯಾವ ಊರಮ್ಮ ತಾಯಿ ನಿಂದು ಅಂತಂದ್ರೆ ದಾವಣಗೆರೆ.
ದೊಡಮ್ಮ ಸಾಕ್ ಬಿಡ, ದೊಡಮ್ಮ ಸಾಕ್ ಬಿಡ, ದೊಡಮ್ಮ ಸಾಕು.
ಒಂದ್ ನಿಮಿಷ ತಡಿ. ಯಾಕೆ?
ಮಮ್ಮಿ ಆಯ್ತು, ಬಾ ಬೇಗ.
ಹಾ ಆಗ್ಲಿ ಆಗ್ಲಿ.
ಸಾಕು ಸಾಕು ದೊಡಮ್ಮ,
ಏನ್ ಹಾಕೊಡ ನಿನ್ಗೆ?
ಸಾಕ್ ಕೊಡು.
ಅಲ್ಲೋಗ್ಬಿಟ್ರು ಕಣ ಕುರಿ ತರ, ಅಲ್ಲೋಗ್ಬಿಟ್ವು.
ಅಲ್ಲಿ ಅಲ್ಲಿ ಮಾಡಮ್ ಮಾಡ್ರಿ, ಅಲ್ಲಿ ಮಾಡಮ್ ಬಾ.
ನೇ ಹೋಗ ಬಿಸ್ಲ ಬರ್ತ ನೋಡೋಣ.
ಅಲ್ಲಿಗೆ ಹೋಗ್ಬೇಕಂತ ಅದು. ಅಲ್ಲಿ ಹೋಗ್ ಬಾ, ಅಲ್ಲೇನು ಬಿಸಿಲು ಇಲ್ಲ, ಏನು ಬಿಸಿಲು ಇಲ್ಲ ಬಾ.
ಹ್ಮ್ ತರಣ
ನಾನು ಏನು ಮಾಡಲ್ಲ, ಅದೇನು ಮಾಡಲ್ಲ.
ತರಣ ಹಾಲ್ ತರ್ಬೇಕಾಯ್ತು ಕಣ.
ಏ ಬೇಡ, ಇವಾಗ ತರ ಬಾ, ಇವಾಗ ತರ ಬಾ.
ಕಮೆಂಟ್ ಮಾಡಿ ಮಾತಾಡೋಣ. ಹಲೋ ಏ ಬಿಡು ಬಿಡು. ಆಯ್ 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 ಮಾಡಪ್ಪ, ಆಯ್ ಮಾಡು. ಅಲ್ಲ, ಆಯ್ ಮಾಡು.
ಆಯ್.
ಆಯ್ ಆಯ್.
ಊ ಏ ಏ
ಮಾತಾಡಪ್ಪ, ಮಾತಾಡ ಎಲ್ಲರ ಹತ್ರ. ಆಯ್ ಮಾಡು, ಮಾತಾಡ ಎಲ್ಲರ ಹತ್ರ.
ಆ
ಏನ್ ಮಾಡ್ತಿದೀರ ಎಲ್ಲ? ಊಟ ಆಯ್ತಾ?
ಬಾ
ಬನ್ನಿ ನಮ್ಮ ಮನೆಗೆ ಊಟ ಮಾಡಕ್ಕೆ. ಊಟ ಮಾಡಕ್ಕೆ ಬನ್ನಿ.
ಬಾ.
ಹಾ.
ನನಗೆ ಕೊಡ್ರಿ ಮೊಬೈಲು.
ಹ್ಮ್ ಒಂದ್ ನಿಮಿಷ ಸುಮ್ಮನಿರ, ಲೈವ್ ಲೈವ್ ಆಗೈತೆ.
ಎಲ್ಲಿ?
ಸುಮ್ಮನೆ ಇರಲೇ, ಸುಮ್ಮನಿರು.
ಇಲ್ಲ.
ಸರಿ. ಓ ಅಪ್ಪಿ.
ಏನೈತದ?
ಫೋನ್ ಲೈವ್ ಆಗೈತಾರೆ.
ವೈಫ್ ವೈಫ್ ಆಫ್ ಮಾಡ.
ಸೊ ಏನ್ ಹುಡುಗನಪ್ಪ ಅತ್ಲಾಗೆ.
ಕೊಡು ನನಗೆ.